ನೋಡಿ, ಹಾಯ್ ಮಾಡು. Hey all, welcome back to the channel Anu's Lifestyle. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ನಮ್ಮ Sharu ಬೇಬಿಗೆ ಗುಂಡಿ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಬೋರ್ಡ್ ಬೋರ್ಡ್ ಹಂಗಾಗಿ ಬ್ಲಾಗ್ ಮಾಡೋಣ ಅಂತ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗೀತು. ನಿನ್ನೆನೇ ನಾವು ಯೋಚನೆ ಮಾಡಬೇಕಾಗಿತ್ತು. ಪುನರ್ವಿಗೆ ಎರಡನೇ ಸತಿ ಮುಡಿ ಕೊಡೋವಾಗ ಸಹ ಅರ್ಜೆಂಟಾಗಿ ಹೊರಟ್ವಿ. ಇವಾಗ ಆಲ್ಮೋಸ್ಟ್ ಟೈಮ್ 11 ಆಗೋಗ್ಬಿಟ್ಟೈತೆ. ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನವಿಗೆಲ್ಲ ಹೇಳಿದ್ದೀನಿ ರೆಡಿ ಆಗು ಅಂತ. ಎಷ್ಟು ಹೇಳ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ. ನಾನು ಸಿಂಪಲಾಗಿ ಒಂದು ಕುರ್ತಾ ವೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಮೀಶೋಲ್ಲಿ ತರಿಸಿದ್ದು, ಹೆವಿ ಡೀಪ್ ಇದ್ದರೆ ಹಾಕ್ಕೊಳ್ಳೋಕ್ಕೆ ಅಂತ. ಆ್ಯಂಡ್ ನಮ್ಮ ಕ್ಯೂಟಿಗೆ ಹೋಗ್ತಾ ಒಂದು ಜೊತೆ ಡ್ರೆಸ್ ತೊಗೋಬೇಕು ಹೊಸದು. ಹಳೆ ಬಟ್ಟೆನೇ ಹಾಕಿದ್ದೀನಿ, ಯಾಕಂದರೆ ಮುಡಿ ಕೊಟ್ಮೇಲೆ ಸ್ನಾನ ಮಾಡಿಸ್ಬೇಕಲ್ಲ, ಹಾಗಾಗಿ. ಛೀ, ಹಾಯ್ ಮೇಡಮ್, ನಾನಿವತ್ತು ಗುಂಡಿ ಹಾಕ್ತೀನಿ, ಗುಂಡಿ ಗುಂಡಿ ಹಾಕ್ತೀನಿ ಇವತ್ತು. ಹಾಂ, ಜಾಸ್ತಿ ಟೈಮ್ ಇಲ್ಲ. ಮೋಡ ಎಲ್ಲ ಮುಚ್ಕೊಂಡೈತೆ, ಮಳೆ ಬರೋ ಥರನೇ ಐತೆ. ಹಾಗಾಗಿ ಸ್ವಲ್ಪ ಬಿಸಿನೀರೆಲ್ಲ ಕಾಯಿಸಿಟ್ಕೊಂಡಿದ್ದೀನಿ. ನೋಡೋಣ ಹೋಗ್ತಾ ಹೋಗ್ತಾ ನಾನು ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬ್ಲಾಗ್ ನೋಡ್ತಾ ಇರೋರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಬ್ಲಾಗ್ ಕಂಟಿನ್ಯೂ ಮಾಡೋಣ.
ಬ್ರೇಕ್ಫಾಸ್ಟಿಗೆ ಬಂದು ಇಡ್ಲಿ ಮತ್ತು ಚಟ್ನಿ ಸಾಗು ಮಾಡ್ಕೊಂಡಿದ್ದೆ, ಆಲೂಗಡ್ಡೆ ಬಾಂಬೆ ಸಾಗು. ನಾನಂತೂ ಟಿಫನ್ ಮಾಡೋದು ಮರ್ತೋಗಿದ್ದೆ, ಬಟ್ ನಾನು ಇನ್ನೂ ಟಿಫನ್ ಸಹ ಮಾಡಿರಲಿಲ್ಲ. ಹಾಗಾಗಿ ಬೇಗ ಟಿಫನ್ ಮಾಡ್ಕೊಬಿಡೋಣ ಅಂತ, ಯಾಕಂದರೆ ಅರ್ಜೆಂಟಲ್ಲಿ ಈ ಡಿಸಿಷನ್ ತೊಗೊಂಡಿದ್ದು, ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ಇಡ್ಲಿ ಅಂತೂ ಸೂಪರ್ ಸಾಫ್ಟಾಗಿತ್ತು. ಹಸ್ಬೆಂಡು ರೆಡಿಯಾಗಿ ಆಲ್ರೆಡಿ ಕೂತ್ಕೊಂಡಿದ್ರು. ಈ ಕಡೆ ನಾನು ಟಿಫನ್ ತೊಗೊಂಬಿಡೋಣ ಬೇಗ ಅಂದ್ಬಿಟ್ಟು ಟಿಫನ್ ಮಾಡಿಕೊಂಡು, ಈ ಕಡೆ ನಮ್ಮ Sharu ಪಜಿತಿ ಅಂತೂ ಒಂದೊಂದಲ್ಲಪ್ಪ, ಇಡ್ಲಿ ಎಲ್ಲ ಬೀಳಿಸ್ತಾ ಇರ್ತಾಳೆ ಕೆಳಗಡೆ, ಬಟ್ಟೆ ಮೇಲೆ ಎಲ್ಲ ಹಾಕ್ತಾ ಇರ್ತಾಳೆ. ಇನ್ನೇನು ಮಾಡೋಕ್ಕಾಗಲ್ಲ, ತಿನ್ಬೇಕು ಅದನ್ನೇ ಅಂದ್ಬಿಟ್ಟು ಸೈಲೆಂಟಾಗಿ ತಿನ್ಕೊಂಡು ಮಗುನ ಸಹ ಸ್ಕೂಲಿಗೆ ಕಳಿಸ್ಬಿಟ್ಟಿದ್ವಿ. ಮಗುನೂ ಹೋಗಿ ಕರ್ಕೊಂಡು ಬಂದು ಈ ಕಡೆ ಬಂದು ಗಾಡಿ ಪಾರ್ಕ್ ಮಾಡಿ ಆಮೇಲೆ ಕಾರ್ ತೊಗೊಂಡು ಅಮ್ಮ ಮನೆ ಕಡೆ ಹೊರಟ್ವಿ.
ಮುಕ್ಕುಚಿ ಬಿದ್ದೋತಿಯ ಅಬ್ಬಿ, ಮೆಲ್ಲಗ ಮೆಲ್ಲಗ.
ಶಾರುಗಂತೂ ತಲೆ ಸ್ನಾನ ಮಾಡಿಸಿದ್ರಿಂದ ಅವಳಿಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿತ್ತು, ನಿದ್ದೆಗೆ ಜಾರ್ತಾ ಇದ್ಲು. ಬಟ್ ನಾನು ಇನ್ನೂ ಮಲಗಬೇಡ ಮಲಗಬೇಡ ಅಂತ ಅವಳನ್ನ ಮಾತಾಡಿಸ್ತಾ ಇದ್ದೆ. ಪುನರ್ವಿ ಅಂತೂ ಇವತ್ತು ಹಾಫ್ ಡೇ ಸ್ಕೂಲಿಂದ ಕರ್ಕೊಂಬಂದ್ಬಿಟ್ಟಿನಿ ಅಂತ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ಲು ಅವಳಂತೂ. ಅಮ್ಮ ಮನೆ ಹತ್ರ ಬಂದು ವ್ಲಾಗ್ ಏನು ಮಾಡೋಕ್ಕೋಗಿಲ್ಲ, ಮತ್ತೆ ಲೆಂತಿ ಆಗುತ್ತೆ ಅಂತ. ಅಪ್ಪಂಗೆ ಹುಷಾರಿಲ್ಲದೆ ಇರೋ ಕಾರಣ ಅಪ್ಪ ಬೆಟ್ಟ ಇಕ್ಕಕ್ಕಾಗಲ್ಲಮ್ಮ, ನೀವು ಹೋಗ್ಬಿಟ್ಟು ಬರ್ರಿ ಅಂತ ಹೇಳಿ ನಾನು ಅಮ್ಮ ಮತ್ತು ತಂಗೀರು ಮಾತ್ರನೇ ಹೊರಟಿದ್ವಿ. ಒಂಥರ ನಂಗೆ ಅವ್ರನ್ನ ಬಿಟ್ಟು ಎಲ್ಲೂ ಹೋಗೋಕ್ಕೆ ಮನಸ್ಸಾಗಲ್ಲ, ಹಾಗಾಗಿ ಎಲ್ಲಾದರೂ ಹೋಗೋವಾಗ ಇನ್ನೇನು ಅಮ್ಮ ಮನೆಗೇ ಹತ್ರ, ಅಮ್ಮ ಮನೆಯಿಂದ ಒಂದು 3 ಕಿಲೋಮೀಟರ್ಸ್ ಅಷ್ಟೇ. ಹಾಗಾಗಿ ಅವ್ರನ್ನೂ ಕರ್ಕೊಂಡು ಜೊತೇಲಿ ಹಾಗೆ ಹೊರಟ್ವಿ.
ಹೆಂಗೆಲ್ಲ ಎತ್ತಾಕೊಂಡು ಹೋಗ್ತಾ ಇರೋದು.
ಈ ಕಡೆ ತಂಗಿ ಅವಳೇನೋ ಅವಳು ಕೆಲಸದಲ್ಲಿ ಬ್ಯುಸಿಯಾಗಿದ್ಲು. ನಮ್ಮ ನವಿ ಅಂತೂ ಯಾವಾಗಲೂ ನಾನು ಅಟೆನ್ಷನ್ ಅಂದರೆ ಅವಳ ಅಟೆನ್ಷನ್ ಅಷ್ಟೇ.
ಅವಳು ನೋಡು, ಓಹೋ ಏನೋ ಹೇಳ್ತಾವಳ ಅವ್ರ ಅಜ್ಜಿಗ.
ನನ್ನನ್ನು ಅರ್ಥ ಮಾಡ್ಕೊಳೋಳು ಅವಳೇ. ಅವಳನ್ನ ಅರ್ಥ ಮಾಡ್ಕೊಳೋದ್ರಲ್ಲಿ ನಾನು ಸ್ವಲ್ಪ ವೀಕು, ಬಟ್ ನನ್ನನ್ನು ಅವಳು ಅರ್ಥ ಮಾಡ್ಕೊಳೋದ್ರಲ್ಲಿ ತುಂಬಾ ಏನಂತಾರೆ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ಈ ಕಡೆ ಟೈಮ್ ಬೇರೆ ಆಗ್ಬಿಟ್ಟಿತ್ತು, ಹಾಗಾಗಿ ಬೆಟ್ಟ ಎಕ್ಕಕ್ಕಾಗಲ್ಲ ಹಬಿ ಪ್ಲೀಸ್ ಮೇಲೇ ಹೋಗ್ಬಿಡೋಣ ಅಂತ ಹೇಳಿದಕ್ಕೆ ಮೇಲ್ಗಡೆಗೆ ಕರ್ಕೊಂಬಂದರು. ಇಲ್ಲಿಂದ ಬೆಟ್ಟ ಒಂದು ಸ್ವಲ್ಪ ಬೆಟ್ಟ ಹತ್ತದಷ್ಟೇ. ಬೆಟ್ಟ ಹತ್ಕೊಂಡು ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ. ಹೆಂಗೋ ಅವತ್ತು ನಮ್ಮ ಅದೃಷ್ಟಕ್ಕೆ ಬಿಸಿಲಿರಲಿಲ್ಲ ಅಂತ ಹೇಳ್ಬೋದು. ಬಿಸಿಲಿದ್ದಿದ್ರೆ ಓಡಾಡೋಕ್ಕೆಲ್ಲ ಆಗ್ತಾಯಿರಲಿಲ್ಲ. ಇಲ್ಲಿ ಫಸ್ಟ್ ಅಲ್ಲಿ ಹೋಗಿ ಕೇಳ್ಕೊಂಬಂದ್ವಿ, ಫಸ್ಟು ತೀರ್ಥ ಹಾಕ್ಸ್ಕೊಬರ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಮುನೀಶ್ವರನ ದೇವಸ್ಥಾನಕ್ಕೆ ಬಂದು ಮಗುಗೆ ತೀರ್ಥ ಹಾಕ್ಸ್ಕೊಂಡು ಹೋಗೋಣ ಅಂತ ತೀರ್ಥ ಹಾಕ್ಸ್ಕೊಂಡು ಇಲ್ಲಿ ಇವಾಗ ಏನಂತಾರೆ ಕಟ್ ಏರು ಗುಂಡಿ ಮಾಡ್ತಾರಲ್ಲ ಅವ್ರ ಹತ್ರ ಬಂದಿದ್ದೀವಿ.
ಇಬ್ಬರೇ ಕಟ್ ಮಾಡ್ಬೇಕಾಯ್ತು.
ಅಣ್ಣ, ನೀವೆಲ್ಲ ವಿಡಿಯೋದಾಗ ಬಂದಿರ್ತೀರಾ, ಯೂಟ್ಯೂಬ್ ಇದ್ರಲ್ಲಿ ಹಾಕ್ತೀವಿ ನೋಡ್ಕೊಳ್ಳಿ ನಿಮ್ಗೆ ಯೂಟ್ಯೂಬ್ ಚಾನಲ್ ಅಲ್ಲಿ.
Sharu ನೋಡಿ ಸೈಲೆಂಟ್ ಕೂತ್ಕೊಳ್ಳ. ಇರೋಣ ಇರೋಣ. ಅವ್ರ ಅಪ್ಪನ ಹತ್ರ ಇನ್ನೂ ಕುತ್ಕೊಳಲ್ಲ ಅವಳು.
Ocean blue, I came home for you. Cut my hair in the dress that you wear. Don't you leave, now it's my time to go. I'll be waiting while you're not alone. You know me, I won't be surprised. If you leave, I'll wear a disguise. Darling, don't you wait for me. Tonight I won't.
ಬರ್ತಾ ಇವ್ರಿಗೆ ಅದೇನೋ ಟವಲ್ಲು ಇದೆಲ್ಲ ಒಣಕೊಬ್ಬರಿ ಇದೆಲ್ಲ ಕೊಡಬೇಕಾಗಿತ್ತು. ದಾನ ಕೊಡೋದು ಮರ್ತೋಗ್ಬಿಟ್ಟಿದ್ವಿ ನಾವು. ಹಾಗಾಗಿ ಸ್ವಲ್ಪ ಕಾಸೆ ಎಕ್ಸ್ಟ್ರಾ ಕೊಟ್ಬಿಟ್ಟು ಅವಳಿಗೆ ಬಟ್ಟೆ ತೊಗೊಂಡು ಬಂದ್ಬಿಟ್ವಿ ನಾವು.
ಮನೆಯಿಂದ ಚೆನ್ನಾಗಿ ಬಿಸಿ ನೀರು ಕಾಯಿಸ್ಕೊಂಡು ತೊಗೊಂಬಂದಿದ್ವಿ. ಬಿಸಿನೀರು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಪೂಜೆ ಮಾಡಿ, ಇದು ಅಕ್ನೋರು ಅಂತ ಏನಂತ ಕರೀತಾರೆ, ಆಡು ಭಾಷೆಲಿ ಅಕ್ನೋರು ಅಂತ ಕರೀತಾರೆ, ಏಳ್ಮಂದಮ್ಮನವರು ಅಂತ. ಅವ್ರಿಗೆ ಪೂಜೆ ಮಾಡಿ ಅಲ್ಲೇ ಪಚ್ಚೆ ಸಾಮಾನೆಲ್ಲ ಕೊಡ್ತಾರೆ. ಆ ಪಚ್ಚೆ ಸಾಮಾನು ಇಟ್ಟು ಪೂಜೆ ಮಾಡಿಕೊಂಡು ನೆಕ್ಸ್ಟು ಏನಂತಾರೆ ಮುನೇಶ್ವರನ ದೇವಸ್ಥಾನಕ್ಕೆ ಹೋಗೋದು. ಅದಾದಮೇಲೆ ಅಕ್ಕಯ್ಯಮ್ಮನ ಬೆಟ್ಟಕ್ಕೆ, ಅಕ್ಕಯ್ಯಮ್ಮನ ದೇವಸ್ಥಾನಕ್ಕೆ ಹೋಗೋದು. ಇಲ್ಲಿ ಪೂಜೆ ಮುಗಿಸ್ಕೊಂಡು ಇವಾಗ ಅಲ್ಲಿ ಹೋಗೋಣ ಬನ್ನಿ. ಕೂದಲಿಲ್ಲ ಕೂದಲು.
ಏನಮ್ಮ?
ಶಾವ್ ಶಾವ್ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಈ ಕೂದಲೆಲ್ಲ ಇತ್ತು ಎತ್ತೋದ್ಲು ನವಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಮುನೇಶ್ವರನ ಆದಮೇಲೆ ಇವಾಗ ಅಕ್ಕಯ್ಯಮ್ಮನ ದೇವಸ್ಥಾನ ಏನಂತ ಗುಡಿಗೆ ಬಂದಿದ್ವಿ. ಇಲ್ಲಿ ನಾನು ಈ ಕಡೆಯಿಂದ ಬರ್ತಾಯಿದ್ದೆ, ಅಪ್ಪ ಮಗಳು ಇಲ್ಲೇ ತೂರ್ಬಿಟ್ರು. ಇದಂತೂ ಇವಾಗ ಮೊದಲಿನ ಥರ ಇಲ್ಲ, ದೇವಸ್ಥಾನ ಫುಲ್ಲು ಚೇಂಜ್ ಆಗಿಬಿಟ್ಟೈತೆ. ನಾನು ಸಹ ಪುನರ್ವಿ ಗುಂಡೋಡ್ಸ್ಕೊಂಡು ಹೋದ್ಮೇಲೆ ಇದೇ ನೆಕ್ಸ್ಟ್ ಅದಾದಮೇಲೆ ಇದೇ ಬಂದಿರೋದು. ಹಾಗಾಗಿ ಎಲ್ಲ ದೇವ್ರದ ಹರಕೆ ತೀರಿಸ್ಕೊಂಡು ದೇವ್ರಿಗೆ ಮುಡಿ ಕೊಟ್ಟು ಈ ಕಡೆ ಶಾರುನ ನಮ್ಮಮ್ಮ ಇದ್ದರೆ ಮಾತ್ರನೇ ಸಂಭಾಳ್ಸೋಕ್ಕಾಗೋದು, ಹೊರಗಡೆ ಬಂದರೆ ನನ್ನ ಕೈಯಲ್ಲಂತೂ ಆಗೋದೇ ಇಲ್ಲ ಇಬ್ಬರು ಮಕ್ಕಳು. ಹಾಗಾಗಿ ಎಲ್ಲ ಹೋದರೂ ನಾನು ನಮ್ಮಮ್ಮನ ಕರ್ಕೊಂಡೇ ಹೋಗೋದು. ಏನಮ್ಮ ದೇವ್ರು ಸರಿಯಾಗಿ ಕಾಣಿಸ್ಲಿಲ್ಲ, ಸಾರಿ ಫಾರ್ that. ಅಲ್ಲಿಂದ ಬಂದು ಪ್ರಸಾದ ಇದೆ ತಗೊಳ್ಳಿ ಅಂತ ಹೇಳಿದರು. ಬಟ್ ಪ್ರಸಾದನ ಹಾಗೆಲ್ಲ ಹೇಳ್ಬಾರ್ದು, ಹಾಗೆಲ್ಲ ಮಾತಾಡಬಾರ್ದು, ಏನು ಮಾಡೋಕ್ಕಾಗಲ್ಲ. ಅವ್ರು ಏನೋ ಬೇಕಾಬಿಟ್ಟಿ ಮಾಡಿದರು ಅನ್ಸುತ್ತೆ ಅವತ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಪ್ರಸಾದ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ನಾವಾದರೂ ಪ್ರಸಾದ ಹಂಗೆ ತಿಂತಾಯಿದ್ರಿ. ನವಿ ಪುನರ್ವಿಗೆ ತಿನ್ಸೋದಕ್ಕೆ ಅಂದ್ಬಿಟ್ಟು ಮಜ್ಜಿಗೆ ಹಾಕೋಬಿಟ್ಲು. ಮಜ್ಜಿಗೆ ಅಂತೂ ಇನ್ನೂ ಹಾಲೇ ಎಪ್ಪಾಗಿರಲಿಲ್ಲ ಅನ್ಸುತ್ತೆ, ಆ ಥರ ಇತ್ತು. ಹಾಗಾಗಿ ಅವಳು ಏನಕ್ಕಾದರೂ ಹಾಕ್ಕೊಂಡು ಅಂತ ಇದು ಮಾಡ್ತಾಯಿದ್ಲು. ಆಮೇಲೆ ನಮ್ಮಮ್ಮ Sharu ಊಟ ಮಾಡಿಸಿದ್ರು. ಎಲ್ಲರೂ ಪ್ರಸಾದ ತೊಗೊಂಡು ಒಂದೆರಡು ಫೋಟೋಸ್ ತೊಗೊಂಡು, ಈ ಮಕ್ಕಳು ಬಂದರೆ ಗೊತ್ತಲ್ಲ, ಏನಂದ್ರೂ ಆಗಲಿ ಆಟ ಸಾಮಾನು ಮೇಲೇ ಅವ್ರು ಕಂಡುಬಿಡೋದು. ಬಟ್ ಇಲ್ಲೆಲ್ಲ ರೇಟ್ ಜಾಸ್ತಿ ಅಂದ್ಬಿಟ್ಟು ನಾವೇನು ತೊಗೊಳಕ್ಕೆ ಹೋಗಿಲ್ಲ. ಕಡಲೆಪುರಿ ಮಾತ್ರ ತೊಗೊಂಡು ಮನೆ ಕಡೆ ಹೊರಟ್ವಿ. ಇನ್ನು ಕೆಳಗಡೆ ಬೇರೆ ಕೋಳಿ ಕೊಡಬೇಕಾಗಿತ್ತು ದೇವ್ರಿಗೆ.
ನಮ್ಮ Sharu ಮರಿದ ಮೀಸೆ ನೋಡಿದ್ರೆ ಹೇಗಿತ್ತಂತ. ಇದಂತೂ ನಾವು ಮಿಸ್ಸೇ ಮಾಡ್ಕೊಳ್ಳಲ್ಲ ಕಬ್ಬಿನ ಹಾಲು. ಎಲ್ಲಿ ಬಂದ್ರೂ ಅಷ್ಟೇ ಕಬ್ಬಿನ ಹಾಲು ಕುಡಿದ್ಬಿಟ್ಟೆ ನಾವೆಲ್ಲ ಹೋಗೋದು. ನನ್ನ ಹಸ್ಬೆಂಡ್ಗೆ ಇದೆಲ್ಲ ಆಗಲ್ಲ, ಅವರು ಅದೊಂಥರ ಮನುಷ್ಯರು, ನಾವು ತಿನ್ನೋದು ತಿನ್ನಲ್ಲ, ನಾವು ಕುಡಿಯೋದು ಕುಡಿಯಲ್ಲ, ಹಾಗೆ ಅವರು ಒಂಥರ. ಏನದು ಗಲಾಟೆ, ಸುಮ್ಮನೆ ಇರು. ಇಲ್ಲಿ ನಾವೆಲ್ಲರೂ ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಬಂದಮೇಲೆ ಸುಸ್ತಾಗ್ಬಿಟ್ಟಿದ್ನಲ್ಲ, ಹಾಗಾಗಿ ನವಿ ಬೇಗ ಬೇಗನೆ ಚಿಕನ್ ಸಾಂಬಾರು ಮತ್ತು ಬಿರಿಯಾನಿ, ನಾನು ಪೆಪ್ಪರ್ ಚಿಕನ್ ಮಾಡಿದ್ದೆ. ಬಿರಿಯಾನಿ ಅಂತೂ ಪ್ರತಿ ಸರಿನೂ ಹೇಳ್ಬೇಕು ಅಂತ ಏನಿಲ್ಲ, ಬಿರಿಯಾನಿ ಅಂತೂ ಫುಲ್ಲು ಫಸ್ಟ್ ಕ್ಲಾಸಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ಅವಳು ಮಾಡೋ ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಬಿರಿಯಾನಿ ಸ್ವಲ್ಪ ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಮಾಡಿಕೊಂಡು, ಸಾಂಬಾರು ಮಾತ್ರ ತಿನ್ಲಿಕ್ಕೆ ಹೋಗಿಲ್ಲ ನಾನು. ಸಾಂಬಾರನ್ನ ಮನೆಗೆ ಬಾಕ್ಸ್ಗೆ ಹಾಕೊಂಡು ತೊಗೊಂಡೋದೆ. ಬಿರಿಯಾನಿ ತಿಂದ್ಬಿಟ್ಟು ಫ್ರೈ ತಿಂದು ಮನೆಗೆ ಹೊರಟ್ವಿ. ತುಂಬ ಸುಸ್ತಾಗ್ಬಿಟ್ಟಿತ್ತಲ್ಲ, ಹಂಗಾಗಿ ವ್ಲಾಗೆಲ್ಲ ಏನೂ ಮಾಡೋಕ್ಕೋಗಿಲ್ಲ. ಅವಳು ರೆಸ್ಟ್ ಮಾಡಿ ಹೋಗು ಅಂತ ಹೇಳಿದ್ಲು. ಅವಳೇ ಎಲ್ಲ ಪಾಪ ಅಡುಗೆ ಮಾಡಿದ್ಲು. ಅವಳು ನನ್ನ ಸಮಕ್ಕೆ ಬಂದು ಅವಳು ಮಕ್ಕಳನ್ನ ಹ್ಯಾಂಡ್ಲ್ ಮಾಡಿ ಮನೆಗೆ ಬಂದು ಒಂದು ಈರುಳ್ಳಿ ಬೆಳ್ಳುಳ್ಳಿ ಸಹ ನನಗೆ ಸುಳ್ಕೊಡು ಅಂತ ಹೇಳಿಲ್ಲ. ಅವಳೇ ಎಲ್ಲ ರೆಡಿ ಮಾಡಿಕೊಂಡು ಬೇಗ ಅಡುಗೆ ಮಾಡಿ, ಮಳೆ ಬರುತ್ತೆ ನೀವು ಹೊರಟ್ಬಿಡಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ಲು. ಹಾಗಾಗಿ ಇಲ್ಲಿ ನಾವು ಮನೆ ಬಿಡೋ ಅಷ್ಟರಲ್ಲಿ ಮಳೆ ಸ್ಟಾರ್ಟೇ ಆಗಿಬಿಡ್ತು. ಇದೇನೋ ಗೊತ್ತಿಲ್ಲ, ಈ ಲೇಔಟಲ್ಲಂತೂ ಈ ಗಿಡಗಳಿಗೆ ತುಂಬ ಫ್ಯಾನ್ ನಾನು. Sharu ನೋಡ್ಬೋದು ಎಷ್ಟು ಗಲಾಟೆ ಮಾಡ್ತಾಳೆ ಅಂದರೆ ಅಷ್ಟು ಗಲಾಟೆ ಮಾಡ್ತಾಳೆ. ಈ ಇಬ್ರೂ ಹ್ಯಾಂಡ್ಲ್ ಮಾಡೋಕ್ಕಾಗೋದೇ ಇಲ್ಲ ನನ್ನ ಕೈಯಲ್ಲಂತೂ. ಹಾಗಾಗಿನೇ ನಾನು ವ್ಲಾಗ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಏನಮ್ಮ ನೋಡಿ ಕೇಳಿಸ್ತಾ ಇದೆಯಾ ಅವಳು ಮಾತಾಡೋದು, ಹೆಂಗೆ ಮಾತಾಡ್ತಾಳೆ ಅಂತ? ಏನದು, ಎಲ್ಲೋಗ್ತಾ ಇರೋದು? ಈ ಕಡೆ ಪುನರ್ವಿನೂ ಸುಸ್ತಾಗ್ಬಿಟ್ಟಿದ್ಲು, ಹಾಗಾಗಿ ಅವಳು ಮಲಗಿದ್ಲು. ಅವಳು ಮಲಗಿರೋದು ನೋಡಿನೇ ನಾವು ವೈಪರ್ ಆನ್ ಮಾಡೋದು. ಅಪ್ಪಿ ತಪ್ಪಿ ಏನಾದರೂ ವೈಪರ್ ಆನ್ ಮಾಡಿದ್ದೀವಿ ಅವಳು ಎದ್ದಿದ್ದಾಗ ಅಂದರೆ ಕಾರಲ್ಲಿ ಕೂರೋದು ಇಲ್ಲ ಅವಳು, ಓ ಅಂದ್ಬಿಡ್ತಾಳೆ, ಹಂಗಾಗೋಗ್ಬಿಡುತ್ತೆ. ಕಾರಿಂದ ಇಳಿತೀನಿ ಕಾರಿಂದ ಇಳಿತೀನಿ ಅಂತ ಇರ್ತಾಳೆ. ಈ ಕಡೆ ವೆದರ್ ಅಂತೂ ಎಷ್ಟು ಚೆನ್ನಾಗಿತ್ತಂದರೆ ಅಷ್ಟು ಚೆನ್ನಾಗಿತ್ತು ವೆದರು. ಹಾಗೆ ಇಬ್ಬರು ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಮನೆಗೆಲ್ಲ ಹೋಗಿ ಕಂಟಿನ್ಯೂ ಮಾಡಲ್ಲ. ಏನಮ್ಮ ಈರಮ್ಮ, Sharu ಅಂತೂ ತುಂಬಾ ಮುದ್ದಾಗಿ ಕಾಣಿಸ್ತಿದ್ಲು ನನ್ನ ಕಣ್ಣಿಗೆ, ನಂದೇ ದೃಷ್ಟಿ ಆಗುತ್ತೆ ಅನ್ನೋ ರೀತಿಲಿ. ಅವಳಿಗೂ ಮನೆಗೆ ಹೋಗಿ ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು ಏನಂತಾರೆ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Next ವ್ಲಾಗಲ್ಲಿ ಮೀಟ್ ಆಗ್ತೀನಿ. Till then take care, bye, love you all.